ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಂದರೆ ನಾವು ಒಂದು ಜ್ಯೂಸ್ ಮಾಡುವ. ಇದು ನಿಮಗೆ ಗೊತ್ತಿರ್ಬೋದು, ಗಸಗಸೆ. ಇದು ನಿಮಗೆ ಇದು ಮ್ಯಾಂಗ್ಳೂರ್ ಸೈಡಲ್ಲಿ ಇದನ್ನು ಏನಂತಾರಪ್ಪ, ಇಸ್ಪುಲ್ ಅಂತ ಹೇಳ್ತಾರೆ. ನನಗೆ kannada ಪದ ಗೊತ್ತಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಅಂದರೆ ಇದು ನಂದು ಫಸ್ಟ್ ವಿಡಿಯೋ. ಫಸ್ಟ್ ವಿಡಿಯೋನ ನಾವು ಒಂದು ಸ್ವೀಟ್ ಜೊತೆ ಪ್ರಾರಂಭ ಮಾಡೋಣ. ಇದು ಆ್ಯಪಲ್ ಅಂತ ತಗೊಳ್ಳಿ, ಒಂದು ದಾಳಿಂಬೆ, ಮತ್ತು ಸ್ವಲ್ಪ ಬನಾನ, ಮತ್ತು ಕಸ್ಕಸ್, ಮತ್ತು ಇಸ್ಪೂಲು, ಮತ್ತು ಶುಗರ್ ಬೇಕು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಸ್ವಲ್ಪ ನೀರನ್ನು ತೆಗೆದುಕೊಳ್ಳಿ. ಈ ನೀರಿಗೆ ಸ್ಪೂನ್ ಸಿಕ್ತು. ಸ್ಪೂನಲ್ಲಿ ಒಂದು ಸ್ವಲ್ಪ ನೀವು ಸ್ಪೂನ್, ಇದು ತುಂಬ ಕೂಲ್ ಐಟಮ್ ಅಂದರೆ ತಂಪು ಪದಾರ್ಥ. ಮತ್ತು ಗಸಗಸೆಯನ್ನು ಸ್ವಲ್ಪ ಗಸಗಸೆಯನ್ನು ಇಷ್ಟು ಬೇಡ, ಇಷ್ಟು ಹಾಕಿ. ಮತ್ತು ಶುಗರ್ ಹಾಕಿದರೆ ನಿಮಗೆ ಎಷ್ಟು ಸಿಹಿ ಬೇಕು ಅಷ್ಟು ಸಕ್ಕರೆಯನ್ನು ಹಾಕಿ. ನನಗೆ ಶುಗರ್ ತುಂಬ ಇಷ್ಟ ಅಲ್ಲ, ಸೊ ನಾನು ಒಂದೆರಡು ಸ್ಪೂನ್ ಹಾಕ್ತಾ ಇದ್ದೀನಿ. ಇಷ್ಟು ಸಾಕು. ಅದನ್ನು ನೀವು ಅಂದರೆ ಗಸಗಸೆ ತುಂಬ ನೀರಲ್ಲಿ ಇದನ್ನು ನೀವು ಸೈಡಲ್ಲಿ ಇಟ್ಬಿಡಿ. ಇನ್ನು ಇದಕ್ಕೆ ಸ್ವಲ್ಪ ಮಿಲ್ಕ್ ಬೇಕು. ಅಷ್ಟರವರೆಗೆ ನಾವಿದನ್ನು ಕಟ್ ಮಾಡ್ಕೊಳ್ಳ. ಚೆನ್ನಾಗಿ ಇದನ್ನು ಚೆನ್ನಾಗಿ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಬನಾನ ಕೂಡ ಹಾಗೆ ತುಂಬ. ಈಗ ನೋಡಿ, ಆ್ಯಪಲ್ ಮತ್ತು ದಾಳಿಂಬೆ, ಬನಾನ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ. ಇದನ್ನು ನೀವು ಕಲಸಿಟ್ರಲ್ಲ, ಇದಕ್ಕೆ ಹಾಕಿದ್ರಾಯ್ತು. ಆ್ಯಪಲ್ ಸ್ವಲ್ಪ ಕಪ್ಪಾಗುತ್ತೆ, ಅಂದರೆ ಅದು ಕಟ್ ಮಾಡಿದ ಕೂಡಲೇ ಆ ಕಲರ್ಗೆ ಟರ್ನ್ ಆಗುತ್ತೆ. ಬನಾನ ಇನ್ನೂ ಕೂಡ ನೀವು ಚಿಕ್ಕದಾಗಿ ಕಟ್ ಮಾಡ್ಬೋದು. ನಿಮಗೆ ಬೇಕಾದರೆ ದ್ರಾಕ್ಷಿ, ಬೇರೆ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಬೋದು. ಇದಕ್ಕೆ ನೀವು ಮಿಲ್ಕ್ ಹಾಕಬೇಕು, ಅಂದರೆ ಕಾಯಿಸಿದ ಮಿಲ್ಕ್, ಅಂದರೆ ಬಿಸಿ ಮಾಡಿ ಆಗಲೇ ಇಟ್ಟಿದ್ದೀವಿ. ಮಿಲ್ಕ್ಗೆ ಮಿಲ್ಕಲ್ಲಿ ಕೆನೆ ಇದೆ ನೋಡಿ. ಮಿಲ್ಕ್ ಹಾಕಿದ್ರೆ ಸ್ವಲ್ಪ ಟೇಸ್ಟಿ ಆಗುತ್ತೆ. ಇದನ್ನು ನಾವು ಒಮ್ಮೆ ಫುಲ್ಲು ಮಿಕ್ಸ್ ಮಾಡುವ. ಸ್ವಲ್ಪ ಪಾತ್ರೆ ದೊಡ್ಡದಾಗಬೇಕಿತ್ತು ಅಂತ. ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಿಲ್ಕ್ ಹಾಕೊಳ್ಳಿ. ಕೆನೆ ಅದರ ಒಳಗೇನೆ ಬಿತ್ತು, ಪರವಾಗಿಲ್ಲ. ಈ ಥರ ಬರುತ್ತೆ. ನೀವು ಮತ್ತೆ ಟೇಸ್ಟ್ ನೋಡಿ, ಅಂದರೆ ಸ್ವೀಟ್ ಆಗಿದೆ ಅಂತ ನೋಡಿ, ಸ್ವೀಟ್ ಆಗಿದೆ ಅಂತ ನೋಡಿ ಫ್ರಿಜ್ಜಲ್ಲಿ ಇಟ್ಬಿಡಿ. ಸ್ವಲ್ಪ ಕೂಲ್ ಆದಮೇಲೆ ನೀವು ಐಸ್ ಕ್ರೀಮ್ ಜೊತೆ ಕುಡಿಬೋದು. ಅಂದರೆ ಐಸ್ ಕ್ರೀಮ್ ಜ್ಯೂಸ್ ಹಾಕಿ ಅದ್ರ ಮೇಲೆ ಐಸ್ ಕ್ರೀಮ್ ಹಾಕಿ ಕುಡಿಬೋದು. ಸ್ವಲ್ಪ ಹೊತ್ತು ಹೀಗೆ ಇರಲಿ. ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ದಪ್ಪ ಆಗುತ್ತೆ. ಜ್ಯೂಸ್ ನೋಡಿ, ಅಂದರೆ ನಾವು ಫ್ರೂಟ್ಸ್ ಎಲ್ಲ ತಿನ್ನಲ್ಲ ಜಾಸ್ತಿಯಾಗಿ, ಈ ಥರ ಜ್ಯೂಸ್ ಮಾಡಿಕೊಟ್ರೆ ಮಕ್ಕಳು ಕೂಡ ಚೆನ್ನಾಗಿ ಕುಡಿತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಥರ ಜ್ಯೂಸ್ ಮಾಡಿದರೆ ಒಳ್ಳೆಯದು. ಇದನ್ನು ಇನ್ನು ಫ್ರೀಝರಲ್ಲಿ ಇಟ್ಬಿಡುವ. ಇದು ಕೋಲ್ಡ್ ಆಗಿದೆ. ಒಂದು ಗ್ಲಾಸ್ ತಗೊಳ್ಳಿ.
100 ರೂಪಾಯಿಗೆ 3.